ಸಾಕಷ್ಟು ಸುದ್ದಿ ಮಾಡುತ್ತಿರುವ SanjuWedsGeetha2 ಸಿನಿಮಾದ ಕ್ಲೈಮ್ಯಾಕ್ಸ್ ಚಿತ್ರೀಕರಣ ಬೆಂಗಳೂರು ಕಂಠೀರವ ಸ್ಟುಡಿಯೋದಲ್ಲಿ ನಡೆಯುತ್ತಿದೆ. ಸಂಜು ಹಾಗೂ ಗೀತಾಳ ನೋವು ನಲಿವಿನ ಪ್ರೇಮ ಕಥೆಯ ಜೊತೆ ರೇಷ್ಮೆ ಬೆಳೆಯುವ ರೈತರ ಹೋರಾಟದ ಕಥೆಯನ್ನು ನಿರ್ದೇಶಕರು ಚಿತ್ರದಲ್ಲಿ ಹೇಳುತ್ತಿದ್ದಾರೆ. ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಚಿತ್ರೀಕರಣ ನಡೆಯುತ್ತಿದೆ. ಇದನ್ನು ನಿರ್ದೇಶಕ Nagashekhar ಪ್ರೀ ಕ್ಲೈಮ್ಯಾಕ್ಸ್ ಎಂದು ಕರೆದಿದ್ದಾರೆ. ಆಕ್ಷನ್ ಮೂಡ್ನಲ್ಲಿರುವ ಚಿತ್ರದ ಹೀರೋ SringaraKitty ಜರ್ಮನ್ ಸೈನಿಕರ ವಿರುದ್ಧ ಹೋರಾಟ ನಡೆಸುವ ಸನ್ನಿವೇಶಗಳನ್ನು ಚಿತ್ರೀಕರಿಸಲಾಗುತ್ತಿದೆ. ಈ ಸೆಣಸಾಟದ ಸನ್ನಿವೇಶವನ್ನು ಗ್ರೀನ್ ಮ್ಯಾಟ್ನಲ್ಲಿ ಚಿತ್ರೀಕರಿಸಲಾಗುತ್ತಿದೆ. ಸುಮಾರು 50 ಫೈಟರ್ಸ್ಗಳೊಂದಿಗೆ ಹೀರೋ ಸೆಣಸುವ ಸನ್ನಿವೇಶಗಳನ್ನು ಸ್ಟಂಟ್ ಕೊರಿಯೋಗ್ರಫರ್ ಡಿಫರೆಂಟ್ ಡ್ಯಾನಿ ನೇತೃತ್ವದಲ್ಲಿ ಚಿತ್ರಿಸಲಾಗಿದೆ. ಚಿತ್ರದ ಬಗ್ಗೆ ಮಾತನಾಡುವ ನಿರ್ದೇಶಕ Nagashekhar, ಈಗಾಗಲೇ ಚಿತ್ರದ ಬಹುತೇಕ ಚಿತ್ರೀಕರಣ ಮುಗಿದಿದೆ. ಇದು ಚಿತ್ರದ ಪ್ರೀ ಕ್ಲೈಮ್ಯಾಕ್ಸ್ ಸೀನ್. ಇದರ ನಂತರ ನೆದರ್ಲೆಂಡ್ನಲ್ಲಿ ಚಿತ್ರೀಕರಣ ನಡೆಯಲಿದೆ. ನಿರ್ಮಾಪಕ ಕುಮಾರ್ ಅವರ ಸಹಕಾರದಿಂದ ಚಿತ್ರದ ಚಿತ್ರೀಕರಣ ಅಂದುಕೊಂಡ ಪ್ಲಾನ್ ಪ್ರಕಾರ ಸರಾಗವಾಗಿ ಮುಗಿಯುತ್ತಿದೆ. 12 ಕೋಟಿ ಅಂದುಕೊಂಡ ಬಡ್ಜೆಟ್ ಈಗ 15 ಕೋಟಿಯಾಗಿದೆ. ಶೂಟಿಂಗ್ ಜೊತೆಗೆ ಎಡಿಟಿಂಗ್ ಸೇರಿದಂತೆ ಚಿತ್ರದ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಸಹ ಬಹುತೇಕ ನಡೆಯುತ್ತಿವೆ ಎನ್ನುತ್ತಾರೆ.
ಸಂಜು ಮತ್ತು ಗೀತಾ ಭಾಗ 2 ಅದರ ಮೂಡು ಏನು ಹಳೆಯ ಸಿನಿಮಾದಲ್ಲಿತ್ತಲ್ಲ ಮೂಡು, ಅದೇ ಮೂಡನ್ನು ಕ್ಯಾರಿ ಮಾಡಿದೆ. ಸೊ ಹಾಗಾಗಿ ನಿರ್ಮಾಪಕರು ಬಹಳ ದೊಡ್ಡ ಮಟ್ಟದ ಬಂಡವಾಳವನ್ನು ಹಾಕಿ ಸಿನಿಮಾ ಮುಗಿಸ್ತಾ ಇದ್ದಾರೆ. ಸಾಂಗ್ಗಳು ಬಹಳ ಯೂಶಲಿ ಹೌದು, ನಮ್ಮ ಸಿನಿಮಾ ಚೆನ್ನಾಗಿರುತ್ತೆ ಹಾಡುಗಳು, ಬಟ್ ಎಲ್ಲದಕ್ಕಿಂತ ಈ ಸಿನಿಮಾದಲ್ಲಿ ಚೆನ್ನಾಗಿ ಬಂದಿದೆ song. Sridhar has done a fantastic job. So 5 ಹಾಡುಗಳ ಚಿತ್ರೀಕರಣನೂ ಮುಗಿದಿದೆ. 90% ಸಿನಿಮಾ ಶೂಟಿಂಗ್ ಮುಗಿದಿದೆ. ಸೊ ಇನ್ನೊಂದು ಸಾಂಗು, ಒಂದು ಫೈಟು ಬ್ಯಾಲೆನ್ಸ್ ಇದೆ. ಅದರಲ್ಲಿ ಕ್ಲೈಮ್ಯಾಕ್ಸ್ ಫೈಟ್ನ ಈಗ ಮುಗಿಸ್ತಾ ಇದ್ದೀವಿ. ಸೊ it continuous ಆಗಿ ಸ್ಟಾರ್ಟ್ ಟು ಫಿನಿಶ್ ಶುರು ಮಾಡಿದ್ವಿ ಸ್ಕೆಡ್ಯೂಲು. ಸೊ ಇನ್ನು ಮುಂದಿನ 12 ದಿನದಲ್ಲಿ ಆ ಸಾಂಗ್ ಪೋರ್ಷನ್ಸ್ ಮುಗಿಯುತ್ತೆ. ಅಂದರೆ ಇವೇನಂದರೆ SanjuWedsGeetha ಪಾರ್ಟ್ 1 ಗಿಡ ನೆಟ್ಟು ನಾನು ಆ ಸಿನಿಮಾನ ಶುರು ಮಾಡಿದ್ದೆ. ಈ ಸಿನಿಮಾವನ್ನು ಗಿಡ ನೆಡೋದ್ರ ಮೂಲಕ ಮುಗಿಸ್ತಾ ಇದ್ದೆ. ಸೊ ಯೂಶಲಿ ಏನು ಮಾಡ್ತೀರಿ, ಕುಂಬಳಕಾಯಿ ಹೊಡೆಯೋದು ಅಭ್ಯಾಸ ನಮಗೆ ಅದೆಲ್ಲ ಒಂಚೂರು ಅಭ್ಯಾಸ ಇಲ್ಲ, ಅದೇನೋ ಒಂದು ಶಾಸ್ತ್ರ ಅವ್ರು ಮಾಡ್ಕೋತಾರೆ. ಬಟ್ ನನಗೆ, ನಾನು ಒಬ್ಬ ಪರಿಸರ ಪ್ರೇಮಿ. ಸೊ ಹಾಗಾಗಿ ಗಿಡ ನೆಡೋದು ಅಂದರೆ ನನಗೆ ಭಾಳ ಇಷ್ಟ. ಸೊ ಹಾಗಾಗಿ ಈ ಸಿನಿಮಾನ ನಮ್ಮ ಪ್ರೊಡ್ಯೂಸರ್ ಅವರ ಕೋರಿಕೆ ಮೇಲೆ ಗಿಡ ನೆಡೋದ್ರ ಮೂಲಕನೇ ಮುಗಿಸೋಣ ಅಂತ ಹೇಳಿ ಪ್ಲಾನ್ ಮಾಡಿದ್ದೆ.
ದಸರಾ ವೇಳೆಗೆ ಚಿತ್ರವನ್ನು ತೆರೆಗೆ ತರುವುದು ನಿರ್ಮಾಪಕ ChalavadiKumar ಅವರ ಗುರಿ. Pavitra International Movie Makers banner ಅಡಿ ಅವರು ಚಿತ್ರ ನಿರ್ಮಿಸುತ್ತಿದ್ದಾರೆ.
ದಸರಾ ಸೆಪ್ಟೆಂಬರ್ ಎಂಡಿಗೆ ಬರಬೇಕು ಅಂತೆಲ್ಲ ಪ್ಲಾನ್ ಮಾಡಿದ್ದಾರೆ. ಪ್ಯಾರಲಲ್ಗೆ ಎಡಿಟಿಂಗು ಆಲ್ಮೋಸ್ಟ್ ಫಿನಿಶ್ ಆಗಿದೆ, ಡಬ್ಬಿಂಗ್ ಆಗಿದೆ, ಪ್ಯಾರಲಲ್ಗೆಲ್ಲ ಮಾಡ್ತಾ ಇದ್ದಾರೆ. ಸಾಂಗ್ಗಳು ಅದ್ಭುತವಾಗಿ ಬಂದಿದ್ದಾವೆ. ನಾವೊಂಥರ ಈ ಏನು ಸ್ವಿಟ್ಜರ್ಲ್ಯಾಂಡು, ಜರ್ಮನ್ನು, ಇಟಲಿ ಶೂಟ್ ಮಾಡ್ಕೊಬಂದು ಒಂದು ಫ್ಯಾಮಿಲಿ ಟ್ರಿಪ್ ಹೋಗಿ ಬಂದಂಗೆ ಆಗಿತ್ತು. ಚೆನ್ನಾಗಿ ಕೋಪರೇಟ್ ಮಾಡೋರು. ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಬೇರೆ ಆರ್ಟಿಸ್ಟ್ಗಳು ಎಲ್ಲ ಭಾಳ ಅದ್ಭುತವಾಗಿ. ರಘುವಣ್ಣ ಇದ್ದಾರೆ, ಸಾಧು ಕೋಕಿಲರು ಇದ್ದಾರೆ, ಸಂಪತ್ ಇದ್ದಾರೆ, ರಾಗಿಣಿ ಇದ್ದಾರೆ.
ರಾಗಿಣಿ.
ರಾಗಿಣಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಮತ್ತು ತಬ್ಲಾ ನಾನೀರ್ ಇದ್ದಾರೆ, ಆಮೇಲೆ ಚೇತನ್ ಚಂದ್ರ.
ಚೇತನ್ ಚಂದ್ರ.
ಎಲ್ಲ ದೊಡ್ಡ ಸ್ಟಾರ್ ಕಾಸ್ಟಿಂಗು. ಸ್ಟೋರಿ ಅಂತಲೂ ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೆ, ಏನು ಒಂದು ಫ್ಯಾಮಿಲಿಗೆ ಏನು ಬೇಕು ಆ ಪ್ರತಿಯೊಂದು ಕಂಟೆಂಟು ಸಿನಿಮಾದಲ್ಲಿದೆ.
ಶ್ರೀಧರ್ ವಿ ಸಂಭ್ರಮ್ ಸಂಗೀತ ಸಂಯೋಜನೆಯ 5 ಹಾಡುಗಳಿಗೆ ಸೋನು ನಿಗಮ್, ಶ್ರೇಯಾ ಘೋಷಾಲ್, ಮಂಗ್ಲಿ ದನಿಯಾಗಿದ್ದಾರೆ. ರಾಗಿಣಿ ದ್ವಿವೇದಿ, ಚೇತನ್ ಚಂದ್ರ, ರಂಗಾಯಣ ರಘು, ಸಾಧು ಕೋಕಿಲ, ತಬಲಾ ನಾಣಿ, ಗಿಚ್ಚಿ ಗಿಲಿಗಿಲಿ ವಿನೋದ್, ಸಂಪತ್ ಕುಮಾರ್ ಚಿತ್ರದ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸುತ್ತಿದ್ದಾರೆ.